ನಮಸ್ಕಾರ ಸರ್.
ನಮಸ್ತೆ.
ಆ, ನಾನು ಕನೆಕ್ಟ್ ಇಂಡಿಯಾದಿಂದ ಬಂದಿದ್ದೇನೆ. ತಮ್ಮ ಹೆಸರು ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ನಾನು ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಹೇಗೆ ಸರ್ ಇದು ಹೇಗೆ ಸಾಧ್ಯ ಆಯಿತು ಈ ಹೆಸರು ಈ ರೀತಿ ಕೇಳಿ ಬರ್ಲಿಕ್ಕೆ?
ಭಾರತೀಯ ಜನತಾ ಪಕ್ಷ ನನಗೊಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡೋದಕ್ಕೆ ಮತ್ತು ಈ ಹಿಂದೆ ಎರಡು ಸಾವಿರದ ಐದರಲ್ಲಿ ದೇವಿಕೊಪ್ಪ ಜಿಲ್ ತಾಲೂಕು ಪಂಚಾಯತಿ ಕ್ಷೇತ್ರದ ಜನತೆ ನನ್ನನ್ನು ತಾಲೂಕು ಪಂಚಾಯತಿ ಸದಸ್ಯನಾಗಿ ಆಯ್ಕೆ ಮಾಡಿ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಇದು ಇವೆಲ್ಲ ಸಾಮಾಜಿಕ ಚಟುವಟಿಕೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಕಾರಣಕ್ಕೋ ಏನೋ ಒಟ್ಟು ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದಿಂದ ನೀನು ಸ್ಪರ್ಧಿಸ ಪರ ಸ್ಪರ್ಧಿಸುವಂಥ ಜನ ನನ್ನನ್ನು ಭಾಳ ಪ್ರೀತಿಯಿಂದ ಆತ್ಮೀಯತೆಯಿಂದ ಕೇಳಿಕೊಳ್ಳೋದಕ್ಕೆ ಇದು ಒಂದು ಕೂಡ ಕಾರಣ.
ಸರಿ, ಎಷ್ಟು ಸೀರಿಯಸ್ ಆಗಿದ್ದೀರಿ ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರ ಚುನಾವಣೆಯಲ್ಲಿ?
ಭಾರತೀಯ ಜನತಾ ಪಕ್ಷ ನನಗೆ ಅವಕಾಶ ಕೊಟ್ಟರೆ ನಾನು ಚುನಾವಣೆ ನಿಲ್ತೀನಿ ಅನ್ನೋದನ್ನು ಭಾಳ ಆತ್ಮವಿಶ್ವಾಸದಿಂದ ಮತ್ತು ಆ ಕ್ಷೇತ್ರದ ಕಾರ್ಯಕರ್ತರ ಅಭಿಪ್ರಾಯ ಅಂಥೇಳಿ ಹೇಳ್ತೀನಿ.
ಸರಿ, ಹಾಗಾದ್ರೆ ದೇವಿಕೊಪ್ಪ ಅನ್ನೋದಕ್ಕಿಂತ ಕಲಘಟಗಿ ತಾಲೂಕಿನಲ್ಲಿ ತಮಗೆಲ್ಲರೂ ಎಲ್ಲಾ ಪಕ್ಷದವರೇ ಮಿತ್ರರು ನಿಮಗೆ, ಹೌದಲ್ಲ ಸರ್?
ಮೇಲೆ ಎಲ್ಲ ಪಕ್ಷಗಳಲ್ಲಿ ನಮಗೆ ಈ ಚುನಾವಣೆ ಪಕ್ಷ ಮೀರಿ ಸ್ನೇಹಿತರು ಇದ್ದೇ ಇರ್ತಾರೆ. ಇಲ್ಲಿ
ಚುನಾವಣೆ ಬಂದಾಗ ಹಳೆ ಪಕ್ಷದ ಮಿತ್ರರ ಸಂದರ್ಭದಲ್ಲಿ ಈ ಈ ಚುನಾವಣೆಯಲ್ಲಿ ಯಾವ ರೀತಿ ಶತ್ರುತನ ಆಗಬಹುದು?
ಚುನಾವಣೆಯಲ್ಲಿ ಸ್ಪರ್ಧೆ ಅನಿವಾರ್ಯ ಆದಾಗ ಅದು ಶತ್ರುತ್ವ ಅಲ್ಲ, ಸ್ಪರ್ಧೆ ಆಗಿರೋದ್ರಿಂದ ನಾನು ಅವ್ರನ್ನ ಯಾರನ್ನೂ ಶತ್ರು ಅನ್ನೋದಿಲ್ಲ. ಒಂದು ಸ್ಪರ್ಧೆಯಲ್ಲಿ ಜನ ಯಾರಿಗೆ ಅವಕಾಶ ಕೊಡ್ತಾರೆ ಅವರು.
ಸ್ನೇಹಿತನ ಪಕ್ಷಕ್ಕೆ ಅಭ್ಯರ್ಥಿಯನ್ನ ಯಾವ ರೀತಿ ಗುಮ್ಮ ಕೊಡಬಹುದು?
ಇಲ್ಲ, ಹಾಗೆ ಏನಿಲ್ಲ, ಸ್ನೇಹಿತನ ಪಕ್ಷ ಅನ್ನೋದಿಲ್ಲ. ಇದು ಚುನಾವಣೆ ಆಗಿರೋದ್ರಿಂದ ಸ್ನೇಹಿತ ಸಂಬಂಧ ಚುನಾವಣೆ ಹೊರತುಪಡಿಸಿರ್ತದೆ. ಆ ಒಂದು ಬಾಂಧವ್ಯ ಚುನಾವಣೆ ಬಿಟ್ಟು ಮತ್ತು ಪಕ್ಷ ಬಿಟ್ಟು ಇರ್ತದೆ.
ಹಾಗಾದ್ರೆ ದೇವಿಕೊಪ್ಪ ಜಿಲ್ಲಾ ಪಂಚಾಯತಿ ಕ್ಷೇತ್ರದ ಪ್ರಬಲ ಟಿಕೆಟ್ ಆಕಾಂಕ್ಷಿ.
ಹೌದು.
ಓಕೆ, ನಮಸ್ತೆ.
ನಮಸ್ತೆ, ಧನ್ಯವಾದಗಳು.